ಓಕೆ ವಿದ್ಯಾರ್ಥಿಗಳೇ, ಇವತ್ತು ಆಧುನಿಕ ಒಲಂಪಿಕ್ ಮತ್ತು ಏಷ್ಯನ್ ಗೇಮ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಪ್ರಾರಂಭದಲ್ಲಿ ಏನಾಗುತ್ತೆ ಅಂದರೆ ಆಧುನಿಕ ಒಲಂಪಿಕ್ ಪ್ರಾರಂಭ ಮತ್ತು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನೋಡಿ, ಪುರಾತನ ಕಾಲದಲ್ಲಿ ಕೂಡ ಗ್ರೀಕ್ ದೇಶದಲ್ಲಿ ಫಸ್ಟು ಒಲಿಂಪಿಕ್ ಕ್ರೀಡೆಯನ್ನ ಇದು ಮಾಡ್ತಿದ್ರು. ಇದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಅತ್ಯುತ್ತಮ ಕ್ರೀಡಾಪಟುಗಳನ್ನು ಗುರುತಿಸುವಂಥದ್ದು ಅಂತ. ಇದು ಸುಮಾರು ಪ್ರತಿಯೊಂದು ನಮ್ಮ ಏನೇ ರಾಷ್ಟ್ರಗಳಲ್ಲಿ ಇದು ಮಾಡ್ತಿದ್ದಂಗೆ 5 ಖಂಡಗಳಂತೆ. ಈಗೇನ ನೀವು ಏಷ್ಯಾ ಖಂಡಗಳು ಮತ್ತು ಈ ನಮ್ಮ ಪ್ರಪಂಚದೆಲ್ಲ ಖಂಡಗಳು ಎಲ್ಲ ಸೇರ್ಕೊಂಡ್ಬಿಟ್ಟು ಅತ್ಯಂತ ಶ್ರೇಷ್ಠವಾದ ಒಂದು ಕ್ರೀಡಾ ಹಬ್ಬ ಅಂತ ಕರೀಬೋದು. ಈ ಒಲಿಂಪಿಕ್ ಕ್ರೀಡೆಗಳಲ್ಲಿ ಏನಾಗ್ತಿರುತ್ತೆ ಅಂದರೆ ಪುರಾತನ ಕಾಲದಿಂದಲೂ ಕೂಡ ಕ್ರೀಡೆಗಳನ್ನ ಆಡ್ತಾ ಬಂದಿದೆ. ಅದು ಶ್ರೇಷ್ಠವಾದ ಕ್ರೀಡಾಪಟು, ಎಲ್ಲ ದೇಶದ ರಾಷ್ಟ್ರಗಳ ಅತ್ಯುತ್ತಮ ಕ್ರೀಡಾಪಟುಗಳನ್ನ ಸೇರಿಸ್ಕೊಂಡು ಒಂದು ಒಲಿಂಪಿಕ್ ಕ್ರೀಡಾಕೂಟ ಮಾಡ್ತಾರೆ. ಈಗೆಲ್ಲ ಪ್ಯಾರಾ ಒಲಿಂಪಿಕ್, ಏಷ್ಯನ್ ಗೇಮ್ಸ್ ಆ ನಿರ್ದಿಷ್ಟವಾದ ರಾಷ್ಟ್ರಗಳೆಲ್ಲ ಸೇರ್ಕೊಂಡು ಬೇರೆ ಬೇರೆ ಇವೆಲ್ಲ ಮಾಡಿದ್ದಾರೆ. ಇದು ಸುಮಾರು ಏನಾಗುತ್ತೆ ಅಂದರೆ ಮೊಟ್ಟ ಮೊದಲು ಗ್ರೀಕ್ ದೇಶದಲ್ಲಿ ಕ್ರಿಸ್ತಪೂರ್ವ 776ರಿಂದ ಹಿಡಿದು ಕ್ರಿಸ್ತಶಕ 394ರವರೆಗೆ ಕೂಡ ಇದು ಒಂದು ಪುರಾತನ ಒಲಿಂಪಿಕ್ ಕ್ರೀಡೆ ನಡೆಯುತ್ತೆ.
90.
ಇದು ಒಂದು ಅವಾಗಿನ ಪರಿಸ್ಥಿತಿಗೆ ಅನುಗುಣವಾಗಿ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಇಲ್ಲ ಸಂಘಟನೆ ಪರಿಸ್ಥಿತಿ ಆಗಿರ್ಬೋದು, ಇದನ್ನ ಕ್ರಮೇಣ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ರೋಮ್ನ ದೊರೆ ಏನಾಗುತ್ತೆ, ಥಿಯೋಡಿಯಸ್ ಅನ್ನೋರು ಏನ್ ಮಾಡ್ತಾನೆ, ಈ ಕ್ರೀಡಾಕೂಟವನ್ನ ರದ್ದು ಮಾಡ್ತಾನೆ. ಯಾಕೆಂದ್ರೆ ಅಲ್ಲಿಂದ ಸಂಘಟನೆ ಮಾಡೋದು ಮತ್ತೆ ಮೈದಾನಗಳನ್ನ ಅರೇಂಜ್ ಮಾಡೋದು ಅವಕ್ಕೆಲ್ಲ ಆರ್ಥಿಕ ಅವತ್ತಿನ ಸ್ಥಿತಿಗತಿಗಳನ್ನ ನೋಡಿಕೊಂಡು ಈಗ ಆಧುನಿಕ ಒಲಿಂಪಿಕ್ನ ಏನ್ ಮಾಡಲ್ಲ, ಪುರಾತನ ಒಲಿಂಪಿಕ್ ಕ್ರೀಡೆಗಳನ್ನ ನಿಲ್ಲಿಸ್ತಾರೆ. ನೆಕ್ಸ್ಟ್ ಅದಾದ ನಂತರ ಏನಾಗುತ್ತೆ ಅಂದ್ರೆ ಫ್ರಾನ್ಸ್ನ ಬ್ಯಾರನ್ ಡಿ ಕೋಬರ್ಟಿನ್ ಅನ್ನೋರು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಕ್ರೀಡಾ ಆಸಕ್ತಿಗಳನ್ನೆಲ್ಲ ನೋಡಿಕೊಂಡು ಕ್ರೀಡಾ ಆಸಕ್ತಿಯ ಅನುಗುಣವಾಗಿ ಏನಾಗುತ್ತೆ ಒಂದು ಸಂಘಟನೆ ಮಾಡ್ಬಿಟ್ಟು ಎಲ್ಲಾ ರಾಷ್ಟ್ರಗಳ ಅತ್ಯುತ್ತಮ ಕ್ರೀಡಾಪಟುಗಳು ಮತ್ತು ಕ್ರೀಡಾ ಸಂಘಗಳು ಆ ಕ್ರೀಡಾ ಆಸಕ್ತರನ್ನ ಒಟ್ಟುಗೂಡಿಸಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿಲಿ, ಒಂದು ಸತತ ಪ್ರಯತ್ನ ಮತ್ತು ಸಂಘಟನೆ ಮಾಡಬೇಕು ಅನ್ನೋ ಒಂದು ದೃಢ ಪ್ರಯತ್ನದಿಂದ ಏನಾಗುತ್ತೆ, 1894ರಲ್ಲಿ ಫ್ರಾನ್ಸ್ನ ಒಂದು ಸಾರಾಬಾರ್ನಲ್ಲಿ ಅಂತಾರಾಷ್ಟ್ರೀಯ ಹವ್ಯಾಸಿ ಕ್ರೀಡೆಗಳು ಅಂತ, ಈಗ ನಮ್ಮಲ್ಲಿ ಏನಾಗುತ್ತೆ ಸಂಘಗಳನ್ನೆಲ್ಲ ಮಾಡ್ತಾ ಇರ್ತೀವಲ್ಲ, ಆ ಥರ ಹವ್ಯಾಸಿ ಕ್ರೀಡೆಗಳನ್ನೆಲ್ಲ ಸೇರಿಸ್ಕೊಬಿಟ್ಟು ಅಲ್ಲಿ ಒಲಿಂಪಿಕ್ ಕ್ರೀಡೆಯನ್ನ ಪುನರ ಮತ್ತೆ ಪ್ರಾರಂಭಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಏನಾಗುತ್ತೆ, ಅವ್ರ ಸಂಘಟನೆಗಳೆಲ್ಲ ಸೇರಿಸ್ಕೊಬಿಟ್ಟು ಒಂದು ಒಲಿಂಪಿಕ್ ಕ್ರೀಡೆಗಳನ್ನ ಮತ್ತೆ ಮರು ಹುಟ್ಟಾಕ್ಬೇಕು, ಮತ್ತೆ ಸಂಘಟನೆ ಮಾಡಬೇಕು ಅನ್ನೋ ಒಂದು ಇದು ಮಾಡಿ ಇವರೆಲ್ಲ ಸೇರ್ಬಿಟ್ಟು ಒಂದು ಯೋಜನೆ ತಯಾರು ಮಾಡ್ತಾರೆ.
ಈ ಆಲ್ಮೋಸ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ 9 ರಾಷ್ಟ್ರಗಳ ಪ್ರತಿನಿಧಿಗಳೊಂದಿಗೆ ಸಮಿತಿಯನ್ನ ರಚನೆ ಮಾಡ್ತಾರೆ. 9 ರಾಷ್ಟ್ರಗಳಲ್ಲಿ ಕ್ರೀಡಾ ಆಸಕ್ತಿ ಇರುವಂತ ಪ್ರತಿನಿಧಿಗಳನ್ನ ಸೇರಿಸ್ಬಿಟ್ಟು ಈ ಒಂದು ಆಧುನಿಕ ಒಲಿಂಪಿಕ್ ಕ್ರೀಡೆಯನ್ನ ಹುಟ್ಟಾಕ್ತಾರೆ. ಅದಾದ ನಂತರ ಮೊಟ್ಟ ಮೊದಲು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಅಧ್ಯಕ್ಷರಾಗಿ ಏನಾಗುತ್ತೆ ಅಂದ್ರೆ ಗ್ರೀಕ್ ದೇಶದ ಡಿಮಿಟ್ರಿಯಸ್ ಮಿಕೆಲಸ್ ಅನ್ನೋರು ಒಂದು ಆಧುನಿಕ ಒಲಿಂಪಿಕ್ನ ಒಂದು ಅಧ್ಯಕ್ಷತೆ ಸ್ಥಾನವನ್ನು ಏನ್ ಮಾಡ್ತಾರೆ, ರೋಮನ್ ದೊರೆ ಏನ್ ಮಾಡ್ತಾರೆ, ಒಂದು ಡಿಮಿಟ್ರಿಯಸ್ ಮಿಕೆಲಸ್ ಅನ್ನೋರು ಅಧ್ಯಕ್ಷರಾಗ್ತಾರೆ. ಅದನ್ನ ಕಾರ್ಯದರ್ಶಿಯಾಗಿ ಕೊಬರ್ಟಿನ್ ಅವರು ಸೇರ್ಕೊಂತಾರೆ. ಇದಾದ ನಂತರ 1896 ಏಪ್ರಿಲ್ 5ರಿಂದ ಅಥೆನ್ಸ್ನಲ್ಲಿ ಮೊಟ್ಟ ಮೊದಲಿಗೆ ಗ್ರೀಕ್ ದೇಶದಲ್ಲೇ ಕೂಡ ಈ ಆಧುನಿಕ ಒಲಿಂಪಿಕ್ನ ಸಂಘಟನೆ ಮಾಡ್ತಾರೆ. ಅದಾದ ನಂತರ 1894ರಲ್ಲಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಮುಖ್ಯ ಕಚೇರಿಯನ್ನು ಏನ್ ಮಾಡ್ತಾರೆ, ಸ್ವಿಟ್ಜರ್ಲ್ಯಾಂಡ್ನ ಲೂಸಾನ್ನಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಒಂದು ಕಚೇರಿಯನ್ನು ಇದು ಮಾಡ್ತಾರೆ. ಇದಾದ ನಂತರ ಇದು ಸ್ವತಂತ್ರ ಒಂದು ಸಂಸ್ಥೆ ಆಗಿರುತ್ತೆ. ಅದರದ್ದೇ ಆದ ನೀತಿ ನಿಯಮಗಳಿರ್ತವೆ, ರೂಪುರೇಷೆಗಳನ್ನೆಲ್ಲ ಆಧುನಿಕ ಒಲಿಂಪಿಕ್ ಕಮಿಟಿ ಅವ್ರು ಏನ್ ಮಾಡ್ತಾರೆ ಮಾಡಿ ಕ್ರೀಡೆಯನ್ನ ಏನ್ ಮಾಡ್ತಾರೆ, ನಿಯಂತ್ರಣದಲ್ಲಿ ಹೇಗ್ ಮಾಡ್ಬೇಕು, ಹೇಗ್ ಬಿಡ್ಬೇಕು, ಯಾವ್ಯಾವ ಗೇಮ್ನ ಆಧುನಿಕ ಒಲಿಂಪಿಕ್ನಲ್ಲಿ ಸೇರಿಸ್ಬೇಕು, ಮೇಲಾಟಗಳು ಮತ್ತು ಗುಂಪಾಟಗಳು ಅಂತ ಇರ್ತವೆ. ಅಥ್ಲೆಟಿಕ್ಸ್ ಅಲ್ಲಿ ಯಾವ್ಯಾವ ಸೇರಿಸ್ಬೇಕು, ಯಾವ ರಾಷ್ಟ್ರಗಳು ಸೇರಿಸ್ಬೇಕು, ಅವ್ರ ಹೇಗೆ ಅರೇಂಜ್ ಮಾಡಬೇಕು ಅನ್ನೋದೆಲ್ಲ ಕೂಡ ಈ ಒಲಿಂಪಿಕ್ ಕಮಿಟಿ ಅರೇಂಜ್ ಮಾಡ್ತಿರ್ತಾರೆ. ಅದಾದ ನಂತರ ಏನಿರುತ್ತೆ, ಇದು ಹಿಂದಿನ ಆಧುನಿಕ ಒಲಿಂಪಿಕ್ ಅಲ್ಲಿ, ಪುರಾತನ ಒಲಿಂಪಿಕ್ ಅಲ್ಲಿ ಏನಾಗ್ತಾ ಇರ್ತಂದ್ರೆ ಈ ಅಮೆರಿಕನ್ ಮತ್ತು ದಕ್ಷಿಣ ಆಫ್ರಿಕಾ ಅಂತ ಕಂಟ್ರಿಗಳಲ್ಲಿ ವರ್ಣಭೇದಗಳು ಇರ್ತಾ ಇದ್ವು. ಈ ಕಪ್ಪರು ಬಿಳಿಯರು ಅಂತೆಲ್ಲ ಇರ್ತಾ ಇಲ್ವಾ, ಅಮೆರಿಕದಲ್ಲಿ ಆಫ್ರಿಕಾದಲ್ಲೂ ಕಪ್ಪರು ಇದ್ರೆ ಕೂಡ ಬಿಳಿ ಜನಾಂಗದ ಕೂಡ ಇದ್ದಾರೆ. ಈ ಒಂದು ಇದ್ರಲ್ಲಿ ಏನಾಗುತ್ತೆ, ಆದೊಂದು ಕಾರಣದಲ್ಲಿಂದ ಪುರಾತನ ಒಲಿಂಪಿಕ್ ಕೂಡ ನಿಂತಿರ್ಬೋದು ಅಂತ ಹೇಳ್ಬೋದು. ನೋಡಿ, ಈ ಒಂದು ಕ್ರೀಡಾಕೂಟದಲ್ಲಿ ಯಾವುದೇ ಜಾತಿ, ವರ್ಣ, ಧರ್ಮದ ಭೇದವಿಲ್ಲದೆ ನಡೆಯುವ ಪ್ರಶಂತ ಅತ್ಯಂತ ಒಂದು ಕ್ರೀಡಾ ಹಬ್ಬ ಅಂತ ಕರಿಬೋದು. ಈ ಒಂದು ಸಾಮೂಹಿಕ ಕಾರ್ಯಕ್ರಮ ಆಗಿರ್ತದೆ. ಇದರಲ್ಲಿ ನೋಡಿ, ಡೈಡಾನ್ ರಚಿಸಿದ ಒಲಿಂಪಿಕ್ ಧ್ಯೇಯ ಒಂದು ಏನು ಒಲಿಂಪಿಕ್ ಧ್ಯೇಯ ಅಂತ ಹೇಳಿದ್ರೆ ಇನ್ನೂ ಎತ್ತರ, ಇನ್ನೂ ವೇಗ, ಅರ್ಥ ಆಯ್ತಾ?
ಇನ್ನು ಶಕ್ತಿ.
ಅದಕ್ಕೆ ಏನ್ ಹೇಳ್ತಾರೆ, ಇನ್ನೂ ಶಕ್ತಿ ಅಂತ. ಅಂದ್ರೆ ಕ್ರೀಡಾಪಟುಗಳಲ್ಲಿರುವಂತಹ ಶಕ್ತಿ, ಎತ್ತರ ಮತ್ತು ವೇಗವನ್ನು ಅಳೆಯುವಂತ ಒಂದು ಮಾಪನವಾಗಿರ್ತದೆ. ನೋಡಲಿ, ಸೈಟಾಸಿಯಸ್, ಪೋಟ್ರಾಸಿಯಸ್ ಮತ್ತೆ ಆಲ್ಟಿಯಸ್ ಇವೆಲ್ಲ ಕೂಡ ಏನಾಗುತ್ತೆ ಅಂದ್ರೆ, ಈಗ ಒಂದು ಅಥ್ಲೆಟಿಕ್ಸ್ ಅಲ್ಲಿ ಏನಾಗ್ತಾ ಇರುತ್ತೆ, ವೇಗ ಇರುತ್ತೆ. 100 ಮೀಟರ್ ಓಡಬೇಕು, 200 ಮೀಟರ್ ಓಡಬೇಕು ಅಂದ್ರೆ ವೇಗವನ್ನು ಅಳೆಯುವಂತ ಒಂದು ಸಾಧನ ಆಗಿರುತ್ತೆ. ಅದೇ ರೀತಿ ವೇಗ, ವೆಯ್ಟ್ ಲಿಫ್ಟಿಂಗ್ ಎಲ್ಲ ಇರ್ತಾವಲ್ಲ, ಅದೇ ರೀತಿ ಬ್ಯಾಸ್ಕೆಟ್ ಬಾಲು ಮತ್ತೆ ಹೈ ಜಂಪ್ ಇವನ್ನೆಲ್ಲ ಕೂಡ ಏನಾಗುತ್ತೆ ಅಂದ್ರೆ ಈ ಒಂದು ಕ್ರೀಡಾಕೂಟದಲ್ಲಿ ನಡೆಸ್ತಾ ಇರ್ತಾರೆ. ಕ್ರೀಡೆಗಳಲ್ಲಿ ಭಾಗವಹಿಸುವ ಸ್ಪರ್ಧೆಯ ನೈಪುಣ್ಯತೆ ಹಾಗೂ ದೈಹಿಕ ಸಾಮರ್ಥ್ಯವನ್ನು ಪರೀಕ್ಷಿಸುವುದೇ ಒಲಿಂಪಿಕ್ನ ಮುಖ್ಯ ಗುರಿಯಾಗಿರುತ್ತದೆ.
ಅರ್ಥ ಆಯ್ತಾ? ಮುಖ್ಯ ಗುರಿ ಏನಪ್ಪಾ ಅಂತ ಹೇಳಿದ್ರೆ ಆ ಕ್ರೀಡಾಪಟುಗಳ ಸಾಮರ್ಥ್ಯವನ್ನ ಅಳೆಯುವಂತ ಒಂದು ಕ್ರೀಡಾ ಸ್ಪರ್ಧೆ ಅಂತ. ಈ ಒಂದು ಕ್ರೀಡಾ ಸ್ಪರ್ಧೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ ನಾವೇ ನಮ್ಮ ದೇಶದ ಆದ ನಿರ್ದಿಷ್ಟವಾದ ಈಗ ಯಾವುದೇ ಒಂದು ನಾನು ಹೇಳಿದ್ನಲ್ಲ, ಒಂದು ಯಾವ್ದಾರ ಒಂದು ಉತ್ತಮ ಕಾರ್ಯ ನಡೀಬೇಕು ಅಂತ ಹೇಳಿದ್ರೆ ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದಕ್ಕೋಸ್ಕರ ಒಲಿಂಪಿಕ್ ಧ್ವಜ, ಒಲಿಂಪಿಕ್ ಕ್ರೀಡೆ, ಏನು ಜ್ಯೋತಿ, ಇವನ್ನೆಲ್ಲ ಕೂಡ ನಮ್ಮಲ್ಲೂ ಕೂಡ ಮಾಡ್ತಾ ಹೋಗ್ತಿರ್ತೇವೆ. ಈ ಒಲಿಂಪಿಕ್ ಧ್ವಜ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಒಲಿಂಪಿಕ್ ಕ್ರೀಡಾ ಧ್ವಜ ಒಂದು 1912ರಲ್ಲಿ ಕೊಬರ್ಟಿನವರು ವಿನ್ಯಾಸ ಮಾಡ್ತಾರೆ. ಒಂದು ಏನೇನಿರ್ತವೆ ಈಗ ನೀವು ನೋಡಿದ್ರಂಗೆ ಒಂದು ಬಿಳಿ ಶುಭ್ರವಾದ ವಸ್ತ್ರದಲ್ಲಿ ನೀಲಿ, ಹಳದಿ, ಕಪ್ಪು, ಕೆಂಪು ಇವೆಲ್ಲ ಕೂಡ ವರ್ಣಗಳೇನ್ ಮಾಡ್ತವೆ, ಒಂದಕ್ಕೊಂದು ರಿಂಗ್ನ ಸೇರಿಸ್ಕೊಂಡಿರ್ತವೆ. ಅಂದ್ರೆ ಇವೆಲ್ಲ ಕೂಡ ನಿರ್ದಿಷ್ಟವಾದ ಖಂಡಗಳನ್ನ ಇದು ಮಾಡ್ತಾ ಇರ್ತವೆ. ಈಗ ಹಳದಿ ಏಷ್ಯಾ ಖಂಡವನ್ನ ಮಾಡ್ತಾ ಇದ್ರೆ, ಈ ಕಪ್ಪು ಆಫ್ರಿಕಾನ ಇದು ಮಾಡ್ತಾ ಇರುತ್ತೆ, ನೆಕ್ಸ್ಟ್ ನೀಲಿ ಅಮೇರಿಕಾ, ಇನ್ನೊಂದು ಮರ್ತಿದ್ದೀನಿ, ಅವು 5 ಖಂಡಗಳು ಕೂಡ ಒಂದೊಂದು ಖಂಡಗಳನ್ನ ಇದು ಮಾಡ್ತಾ ಇರ್ತದೆ. ಓಕೆ ನೋಡಿ, 1914ರಲ್ಲಿ ಪ್ಯಾರಿಸ್ನ ಒಲಿಂಪಿಕ್ ಸಮ್ಮೇಳನದಲ್ಲಿ ಈ ಧ್ವಜವನ್ನು ಅಧಿಕೃತವಾಗಿ ಪ್ರಸ್ತುತಪಡಿಸ್ತಾರೆ. ಎಲ್ಲಿ? ಪ್ಯಾರಿಸ್ನ ಒಲಿಂಪಿಕ್ ಸಮ್ಮೇಳನದಲ್ಲಿ. ಮೊಟ್ಟ ಮೊದಲಿಗೆ ಏನಾಗುತ್ತೆ ಅಂದರೆ 1920ರಲ್ಲಿ ಬೆಲ್ಜಿಯಂ ಅಟ್ವಾರ್ಪ್ ನಲ್ಲಿ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಕೂಡ ಇದು ಒಂದು ಇದು ಮಾಡ್ತಾರೆ. ಬರ್ದಿದ್ಯಾ ಅದು?
ಹ್ಞೂ ಸರ್.
ಇದು ತೋರಿ.
ಹಳದಿ ರಿಂಗ್.
ಹಳದಿ, ಹಳದಿ ರಿಂಗ್ ಯಾವ ಖಂಡವನ್ನ?
ರಿಂಗ್. ಯುರೋಪ್.
ಯುರೋಪ್ ಖಂಡವನ್ನ ಇದು ಮಾಡ್ತಾ ಇದ್ರೆ, ಇನ್ನೊಂದು ನೀಲಿ,
ನೀಲಿ. ಏಷ್ಯಾ ಖಂಡ.
ನೀಲಿ ಏಷ್ಯಾ ಖಂಡನ, ಹೌದಾ?
ಹ್ಞೂ ಸರ್.
ನೆಕ್ಸ್ಟ್ ಕಪ್ಪು ಆಫ್ರಿಕಾ ಖಂಡ, ನೆಕ್ಸ್ಟ್ ಇದು ಆಸ್ಟ್ರೇಲಿಯಾ ಖಂಡ ಗ್ರೀನ್, ಮತ್ತೆ ರೆಡ್ ಅಮೇರಿಕಾ ಬರುತ್ತೆ.
ಆಫ್ರಿಕಾ ಖಂಡ. ಗ್ರೀನ್ ಆಸ್ಟ್ರೇಲಿಯಾ ಖಂಡ. ರೆಡ್ ಅಮೇರಿಕಾ ಖಂಡ.
ಎಲ್ಲ ಖಂಡಗಳ ಕೂಡ ನಾನು ಹೇಳಿದ್ದೆಲ್ಲ ಗೂಗಲಲ್ಲಿ ಹೊಡೆದ್ಬಿಟ್ರೆ ಇದು ಹಿಸ್ಟ್ರಿ ಎಲ್ಲ ಬರ್ತಾ ಇರುತ್ತೆ. ಈಗ ಇವನ್ನೆಲ್ಲ ಒಂದಕ್ಕೊಂದು ರಿಂಗನ್ನ ಅಳತೆ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ನೋಡಿ, ಒಲಿಂಪಿಕ್ ಧ್ವಜವು ಬಿಳಿ ಬಣ್ಣದ ವಸ್ತ್ರದ ಮೇಲೆ 5 ವಿವಿಧ ಬಣ್ಣದ ಪರಸ್ಪರ ಅಣೆದುಕೊಂಡಿರುವ ವರ್ತುಲಗಳು, ಈ ಒಂದು ಒಂದು ಇವೇನಾಗ್ತಾರೆ ಒಂದಕ್ಕೊಂದು ಸೇರ್ಕೊಂಡಿರುವಂಥ ವರ್ತುಲಗಳು ಅಥವಾ ರಿಂಗ್ ಅನ್ನು ಹೊಂದಿರ್ತದೆ. ಈ ಧ್ವಜದಲ್ಲಿ ಏನಂತೆ ನೀಲಿ, ಹಳದಿ, ಕಪ್ಪು ಮತ್ತೆ ಕೆಂಪು ಬಣ್ಣಗಳಿರ್ತವೆ. ಈ ಎಲ್ಲ ಬಣ್ಣಗಳು ಕೂಡ ಒಂದೊಂದು ಖಂಡವನ್ನ ಪ್ರತಿನಿಧಿಸ್ತಾ ಇರ್ತವೆ. ಇದು ಒಂದು ಒಲಿಂಪಿಕ್ ಧ್ವಜದ ಒಂದು ಉದ್ದೇಶ. ಒಲಿಂಪಿಕ್ ಧ್ವಜ ಒಂದ್ಸರಿ ಆರಿಸ್ಬಿಟ್ರೆ ಅದು ಪರ್ಮನೆಂಟ್ ಆಗಿರುತ್ತೆ, ಅರ್ಥ ಆಯ್ತಾ? ಅತ್ಯಂತ ಶ್ರೇಷ್ಠವಾದ ಕ್ರೀಡಾ ಧ್ವಜ ಅಂತ ಕೇಳ್ಬೋದು. ನೆಕ್ಸ್ಟ್ ಒಲಿಂಪಿಕ್ ಜ್ಯೋತಿ.
ನೋಡಲಿ, ಪ್ರಪಂಚದ ಎಲ್ಲಾ ದೇಶದ ನಡುವೆ ಏಕತೆ ಸಾಧಿಸಲು, ಅಂದ್ರೆ ಒಂದು ಜ್ಯೋತಿನ ಏನ್ ಮಾಡ್ತಾರೆ, ಒಂದು ಸಾಧಿಸ್ಲಿಕ್ಕೋಸ್ಕರ 1936ರಲ್ಲಿ ಜರ್ಮನಿಯ ಬರ್ಲಿನ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಮೊಟ್ಟ ಮೊದಲಿಗೆ ಒಲಿಂಪಿಕ್ ಜ್ಯೋತಿಯನ್ನು ಬೆಳಗಿಸುವ ಅಂತ ಜಾರಿಗೆ ತರ್ತಾ ಇರ್ತಾರೆ. ಅಂದ್ರೆ ಜ್ಯೋತಿಗೆ ಏನಾಗುತ್ತೆ ಅಂದ್ರೆ, ಈಗಿನ ಒಲಿಂಪಿಕ್ ಜೊತೆಲಿ ಈಗ ಬೇರೆ ಬೇರೆ ರಾಷ್ಟ್ರಗಳು ಸೇರ್ತಾ ಇರ್ತವೆ. ಎಷ್ಟು ರಾಷ್ಟ್ರಗಳು ಸೇರ್ತಾ ಇರ್ತವೆ, ಹಿಂದಿನ ವರ್ಷ ಎಲ್ಲಿ ಒಲಿಂಪಿಕ್ ಕ್ರೀಡೆ ನಡೆದಿರುತ್ತೆ ಅಲ್ಲಿಂದ ಪ್ರಾರಂಭವಾಗಿ ಯಾವ ರಾಷ್ಟ್ರಗಳು ಎಲ್ಲೆಲ್ಲಿ ಇದಾಗ್ತಾ ಇರ್ತವೆ, ಏನೋ ಪ್ರತಿನಿಧಿಸ್ತಾ ಇರ್ತವೆ, ಒಲಿಂಪಿಕ್ ಕ್ರೀಡೆಗೆ ಭಾಗವಹಿಸ್ತಾ ಇರ್ತವೆ. ಎಲ್ಲ ದೇಶಗಳನ್ನ ಸುತ್ತಬಿಟ್ಟು ಕೊನೆಗೆ ಒಲಿಂಪಿಕ್ ಕ್ರೀಡೆ ಎಲ್ಲಿ ನಡೆಯುತ್ತೆ ಅಲ್ಲಿ ಉದ್ಘಾಟನೆ ದಿವಸ ಕ್ರೀಡೆಯನ್ನ, ಜ್ಯೋತಿಯನ್ನ ಹಚ್ತಾ ಇರ್ತಾರೆ. ಒಂದು ನೀವು ಯೂಟ್ಯೂಬಲ್ಲಿ ಅಥವಾ ಯಾವ್ದ್ರಲ್ಲಾದ್ರು ಒಲಿಂಪಿಕ್ ಕ್ರೀಡೆಗಳ ಉದ್ಘಾಟನೆ ನೋಡ್ಬಿಟ್ರೆ ಒಂದು ಭವ್ಯವಾದ ಒಂದು ಉದ್ಘಾಟನೆ ಸಮಾರಂಭ ಇರುತ್ತೆ. ಇದು ಒಲಿಂಪಿಕ್ ಕ್ರೀಡೆ ಇರೋವರೆಗೂ ಕೂಡ ಉರಿತಾನೆ ಇರ್ತದೆ. ನೋಡಲಿ, ಈ ಒಲಿಂಪಿಕ್ ಕ್ರೀಡೆಯ ಒಂದು ಜ್ಯೋತಿಯನ್ನು ನೋಡಲಿ, ಒಲಿಂಪಿಯಾ ನಗರದಲ್ಲಿ ಸೂರ್ಯಕಿರಣದ ಸಹಾಯದಿಂದ ಪಂಜಿನಿಂದ ಹತ್ತಿಸಿದ ಜ್ಯೋತಿ. ಅಂದ್ರೆ ಹಿಂದೆ ಪುರಾತನ ಕಾಲದಲ್ಲಿ ಬೆಂಕಿಪಟ್ಟಣ ಇರ್ತಿರ್ಲಿಲ್ಲ, ಸೂರ್ಯನ ಬೆಳಕಿನ ಕಿರಣಗಳಿಂದನೇ ಕೂಡ ಇದು ಮಾಡ್ತಿದ್ರು. ಇದನ್ನೇನ್ ಮಾಡ್ತಾರೆ, ಎಲ್ಲಾ ರಾಷ್ಟ್ರಗಳಲ್ಲಿ ಭಾಗವಹಿಸುವ ಎಲ್ಲಾ ರಾಷ್ಟ್ರಗಳ ಮುಖಾಂತರ, ಹಡಗಿನ ಮುಖಾಂತರ ಇರ್ಬೋದು, ರೋಡ್ ಮುಖಾಂತರ ಇರ್ಬೋದು, ಈ ಎಲ್ಲಾ ರಾಷ್ಟ್ರಗಳು ಏನ್ ಮಾಡ್ತಾರೆ ಅಂದ್ರೆ ಒಂದು ಒಲಿಂಪಿಕ್ ಕಮಿಟಿ ಅಂತ ಮಾಡ್ತಾರೆ, ರಾಷ್ಟ್ರೀಯ ಒಲಿಂಪಿಕ್ ಕಮಿಟಿ ಅಂತ ಮಾಡ್ತಾ ಇರ್ತಾರೆ. ಅವರು ಬರುವಂತ ಟೈಮಲ್ಲಿ ಏನಾಗ್ತಾ ಇರ್ತದೆ, ಅವ್ರನ್ನ ಸ್ವಾಗತ ಮಾಡುವಂಥದ್ದು, ನಮ್ಮ ದೇಶನ ಬಿಟ್ಟು ನೆಕ್ಸ್ಟ್ ದೇಶಕ್ಕೆ ಹೋಗ್ಬೇಕಾದ್ರೆ ಅವ್ರ ಬೀಳ್ಕೊಡುಗೆ ಸಮ ಕೊಡುವಂಥದ್ದು ಎಲ್ಲ ಕಾರ್ಯಕ್ರಮ ಕೂಡ ಮಾಡ್ತಾ ಇರ್ತಾರೆ. ನೋಡಿ, ಜ್ಯೋತಿಯನ್ನು ಒಲಿಂಪಿಯಾದಿಂದ ಸರದಿ ಮೂಲಕ ಓಡುತ್ತಲೇ, ಅಂದ್ರೆ ಓಡುತ್ತಲೇ ಅಂದ್ರೆ ನಡ್ಕೊಂಡು ಓಡ್ತಾ ಇರ್ತಾರೆ, ಕೆಲವು ಟೈಮ್ ಹಡಗಲ್ಲಿ ಹೋಗ್ತಾ ಇರ್ತಾರೆ, ಕೆಲವರು ರೋಡಲ್ಲಿ ಹೋಗ್ಬೋದು, ಇಲ್ಲ ಈ ಏರೋಪ್ಲೇನ್ ಅಲ್ಲೂ ಕೂಡ ಜ್ಯೋತಿಯನ್ನ ತಗೊಂಡು ಹೋಗ್ತಾ ಇರ್ತಾರೆ. ತಂದು ಕ್ರೀಡಾಂಗಣದಲ್ಲಿ ನಿರ್ಮಿಸಿದ ಬೃಹತ್ ಅಗ್ನಿಕುಂಡಕ್ಕೆ ಸ್ಪರ್ಶ ಮಾಡಿ ಕ್ರೀಡಾಕೂಟದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇರ್ತಾರೆ. ನೆಕ್ಸ್ಟ್, ಕ್ರೀಡಾ ದಿನದಲ್ಲಿ ಆ ಜ್ಯೋತಿಯನ್ನ ಆರದಂತೆ ಉರಿಯಲು ಏರ್ಪಾಡು ಮಾಡಿರ್ತದೆ. ಯಾವುದೇ ಕಾರಣಕ್ಕೂ ಆ ಜ್ಯೋತಿ ಹಚ್ಚಿದ ಮೇಲೆ ಕ್ರೀಡಾಕೂಟ ಮುಗಿಯೋವರೆಗೂ ಕೂಡ ಉರಿತಲೇ ಇರಬೇಕು. ಇದಾದ್ಮೇಲೆ ನೋಡಿ, ನಮ್ಗೆ ನಮ್ಮ ದೇಶದಲ್ಲಿ ನಮ್ಮದೇ ಆದ ಒಂದು ರಾಷ್ಟ್ರಗೀತೆ ಇರುತ್ತೆ, ಅರ್ಥ ಆಯ್ತಾ? ನಮ್ಮ ಕರ್ನಾಟಕದಲ್ಲಿ ನಮ್ಮದೇ ಆದ ಒಂದು ನಾಡಗೀತೆ ಇರುತ್ತೆ. ಹಾಗೆ ಒಲಿಂಪಿಕ್ ಕ್ರೀಡೆ ಕೂಡಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಗ್ರೀಕ್ನ ಕವಿಯಾದ ಕಾಸ್ಟಿಸ್ ಪಾಲಿಮರ್ಸ್ ಇವನು ಒಂದು ಗೀತೆಯನ್ನ ರಚನೆ ಮಾಡ್ತಿರ್ತಾನೆ. ಒಲಿಂಪಿಕ್ ಕ್ರೀಡೆಗೋಸ್ಕರನೇ ಇದು ಮಾಡ್ತಾರೆ. ಈ ಗೀತೆ ಹೆಸರೇನಂತೆ, ಸ್ಟೈರಸ್ ಮಸರಸ್ ಅಂತೇಳಿ. ಸ್ಟೈರಸ್
Samaras.
Samaras ಅಂತೇಳಿ. ಸಮರಸ್ ಇದು ಒಂದು ಗೀತೆಯಾಗಿ ಇದು ಮಾಡ್ತಾ ಇರ್ತಾರೆ. ಅದು ಏನಾಗುತ್ತೆ, ಉದ್ಘಾಟನೆ ಸಮಯದಲ್ಲಿ ನಾವು ರಾಷ್ಟ್ರಗೀತೆ ಹೇಳ್ತೀವಿ, ನಾಡಗೀತೆ ಹೇಳ್ತೀವಿ ನೋಡಿಲ್ಲ, ಫ್ಲಾಗ್ ಹಚ್ಚಿದ ತಕ್ಷಣ ರಾಷ್ಟ್ರಗೀತೆ ನಾಡಗೀತೆ ವಂದೇ ಮಾತರಂ ಎಲ್ಲ ಹೇಳ್ತೀವಲ್ಲ, ಹಾಗೆ ಒಲಿಂಪಿಕ್ ಕ್ರೀಡೆಗಳಲ್ಲಿ ಕೂಡ ಇದನ್ನ ಸಂಯೋಜನೆ ಮಾಡಿ ನುಡಿಸ್ತಾರೆ. ಈ ಗೀತೆಯನ್ನು ವೀಕ್ಷಿಸಲು ಬಂದವರೆಲ್ಲರೂ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ ಪರಿಣಾಮವಾಗಿ ಇದು ಒಲಿಂಪಿಕ್ ಕ್ರೀಡೆಗಳ ಅಧಿಕೃತ ಗೀತೆಯಾಗಿ ಮಾರ್ಪಾಡಾಗುತ್ತೆ. ಯಾವ ಗೀತೆ?
Cyrus Samaras.
Cyrus Samaras.
Samaras.
ಗೊತ್ತಾಯ್ತಾ? ಇದನ್ನ ಯಾರು ಬರ್ದವರು?
Costis Polymas.
Costis Polymas ಅನ್ನು ಮಾಡ್ತಾರೆ.
Mas.
ಇದು ಒಂದು ಒಲಿಂಪಿಕ್ ಜ್ಯೋತಿಯ ಒಂದು ಇತಿಹಾಸ, ಗೊತ್ತಾಯ್ತಾ? ಇದು ಈಗ ಏನಾಗುತ್ತೆ, ಪ್ಯಾರಾ ಒಲಿಂಪಿಕ್ ಮಾಡ್ತಾರೆ, ಹ್ಯಾಂಡಿಕ್ಯಾಪ್ಟ್ ಎಲ್ಲ ಇರ್ತಾರಲ್ಲ ಅವ್ರು ಪ್ಯಾರಾ ಒಲಿಂಪಿಕ್ ಕ್ರೀಡೆಗಳು ಮಾಡ್ತವೆ, ಬೇಸಿಗೆ ಒಲಿಂಪಿಕ್ ಕ್ರೀಡೆ, ಸಮ್ಮರ್ ಒಲಿಂಪಿಕ್ ಕ್ರೀಡೆ, ಹೀಗೆ ಮಾಡ್ತಾ ಇರ್ತಾರೆ. ಇಷ್ಟು ಒಲಿಂಪಿಕ್ ಕ್ರೀಡೆಗಳ ಒಂದು. ನೀವು ನಾಳೆ ಬರ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ಹಿಂದಿನ ವರ್ಷ ಒಲಿಂಪಿಕ್ ಕ್ರೀಡೆಗಳು ಎಲ್ಲೇ ನಡೆದು, ಅರ್ಥ ಆಯ್ತಾ, ಮುಂದೆ ಎಲ್ಲಿ ನಡೆಯುತ್ತೆ, ಹಿಂದಿನ ವರ್ಷ ನಾವು ಒಲಿಂಪಿಕ್ ಕ್ರೀಡೆಯಲ್ಲಿ ಭಾರತವನ್ನು ಪ್ರತಿನಿಧಿಸಿ ಯಾರ್ಯಾರು ಪದಕವನ್ನು ತಂದಿದ್ರು ಅಂತೇಳಿ ನೀವು ನಾಳೆ ಒಂದು ಅದೇ ಚಟುವಟಿಕೆ ನಿಮಗೆ, ಅರ್ಥ ಆಯ್ತಾ? ನೀವು ಗೂಗಲಲ್ಲಿ ಹೊಡೆದ್ಬಿಟ್ರೆ ಹಿಂದಿನ ವರ್ಷದ ಒಂದು ಭಾಗವಹಿಸಿದ ಕ್ರೀಡಾಪಟುಗಳು ತಡೆದಂಥ ಒಂದು ಪದಕಗಳನ್ನೆಲ್ಲ ಲೀಸ್ಟ್ ಸಿಗ್ತಾ ಇರ್ತಾರೆ. ನೀವು ನಾವು ಬೇರೆದೆಲ್ಲ ಬರ್ಕೊಬರ್ರಿ, ನಮ್ಮ ಭಾರತದಲ್ಲಿರುವಂಥ ಒಂದು ಗೆದ್ದಂಥ ಪದಕಗಳು ಮತ್ತು ಯಾವ ಈವೆಂಟಲ್ಲಿ, ಈ ವೆಯ್ಟ್ ಲಿಫ್ಟಿಂಗ್ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು. ಈಗ ಹೆಚ್ಚು ವೆಯ್ಟ್ ಲಿಫ್ಟಿಂಗ್ ಮೊನ್ನೆ ಜಾವ್ಲಿನ್ ಎಸೆದ್ರಲ್ಲ ಯಾರು? ನೀರಜ್ ಚೋಪ್ರಾ, ಹೌದಲ್ಲ? ಅದು ಜಾವ್ಲಿನಲ್ಲಿ ಒಲಿಂಪಿಕ್ ಕ್ರೀಡೆಯಲ್ಲಿ ಭಾಗವಹಿಸ್ಬಿಟ್ಟು ಕ್ರೀಡೆಗಳಲ್ಲಿ ತಂದರು ನೋಡಿ. ಇವನ್ನೆಲ್ಲ ಕೂಡ ನಾವೇನು ಮಾಡಬೇಕು, ಒಂದು ಲೀಸ್ಟ್ ಮಾಡ್ಕೊಂಡು ಒಂದು ಪ್ರಾಜೆಕ್ಟ್ ವರ್ಕ್ ಮಾಡ್ಕೋರಿ. ಆಮೇಲೆ ನಿಮಗೆ ಈ ಆಧುನಿಕ ಒಲಿಂಪಿಕ್ ಕ್ರೀಡೆಗಳ ಬಗ್ಗೆ ನಮಗೆ ಪ್ರಾಜೆಕ್ಟ್ ಮಾಡ್ಕೊ ಬಂದಿದ್ನಲ್ಲ, ಆದಷ್ಟು ಬುಕ್ಕಲ್ಲಿರೋದೇ ನೀವು ಮಾಡ್ಕೊಂಡ್ಬೇಡ್ರಿ. ಈಗ ನಮ್ಮ ಭಾರತದಲ್ಲಿ ಯಾರು ಪ್ರತಿನಿಧಿಸಿದ್ರು, ಹಿಂದೆ ಎಲ್ಲಿ ನಡೆದಿತ್ತು, ಅದು ಏನಿಲ್ಲ, ಈ ಒಂದು ಇತಿಹಾಸ ಹಿಂಗೆ ಹೊಡೆದ್ಬಿಟ್ರೆ ಸಾಕು, ನಿಮ್ಗೆ ಗೂಗಲ್ ಸರ್ಚ್ ಮಾಡೋದೆಲ್ಲ ಗೊತ್ತಿರುತ್ತೆ, ಬರ್ಕೋಬೇಡಿ. ಇಷ್ಟು ಆಧುನಿಕ ಒಲಿಂಪಿಕ್ ಕ್ರೀಡೆಯ ಒಂದು ಮಾಹಿತಿ. ನೆಕ್ಸ್ಟ್ ಏಷ್ಯನ್ ಕ್ರೀಡೆಗಳು ಅಂತ. ಏಷ್ಯನ್ ಕ್ರೀಡೆಗಳು ಅಂತ ಹೇಳಿದ್ರೆ ಏಷ್ಯನ್ ಖಂಡದಲ್ಲಿ ಬರುವಂತ ರಾಷ್ಟ್ರಗಳು, ಅರ್ಥ ಆಯ್ತಾ, ಈ ಒಂದು ಕ್ರೀಡಾಕೂಟವನ್ನ ಸಂಘಟನೆ ಮಾಡ್ತಾ ಇರ್ತಾರೆ. ನೋಡಲಿ, ಎರಡನೇ ಮಹಾಯುದ್ಧದ ನಂತರ ಏಷ್ಯಾ ಖಂಡದ ಬಹುತೇಕ ರಾಷ್ಟ್ರಗಳು ಸ್ವತಂತ್ರವಾದವು. ನಮ್ದೆಲ್ಲ ಮೊದಲೇ ಸ್ವತಂತ್ರ ಎಲ್ಲಿತ್ತು? ಬ್ರಿಟಿಷ್ ಆಡಳಿಕೆಯಲ್ಲಿ ಇತ್ತು, ಸ್ವತಂತ್ರ ಏನೋ ಬಂದಿರ್ಲಿಲ್ಲ, ಅರ್ಥ ಆಯ್ತಾ?
British.
ಆ ಸ್ವತಂತ್ರ ಬಂದ ನಂತರ ಏನಾಗ್ತಾ ಇದ್ರೆ, ಎರಡನೇ ಮಹಾಯುದ್ಧ ಆದ್ಮೇಲೆ ಹೊಸದಾಗಿ ಸ್ವತಂತ್ರವಾದ ಎಲ್ಲ ರಾಷ್ಟ್ರಗಳ ನಡುವೆ ಸಹಕಾರ ಮತ್ತು ಐಕ್ಯತೆಯನ್ನು ಸಾಧಿಸಲು ಏಷ್ಯಾ ಖಂಡದ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ಮಟ್ಟದ ತಮ್ಮ ಶಕ್ತಿ ಹಾಗೂ ಸ್ಥಾನವನ್ನು ಪ್ರದರ್ಶಿಸಲು ಒಂದು ಹೊಸ ವಿಧಾನ ಸ್ಪರ್ಧೆಗಳನ್ನು ಏರ್ಪಡಿಸಬೇಕೆಂದು ಬಯಸ್ತಾ ಇರ್ತಾರೆ. ಅಂದರೆ ನಮ್ಮ ಸ್ವತಂತ್ರ ಬಂದ ನಂತರ ಒಂದು ಒಲಿಂಪಿಕ್ ಕ್ರೀಡೆಯಲ್ಲಿ ಹೇಗೆ ನಡೆಯುತ್ತೆ, ಅದೇ ರೀತಿ ನಮ್ಮ ಏಷ್ಯಾ ಖಂಡದಲ್ಲಿ ಕೂಡ ಸಮನ್ವಯ ಐತೆ. ಈಗ ನಾವೇನಾಗುತ್ತೆ ಅಂದ್ರೆ ಈಗ ನಾವು ನಮ್ಮ ಸ್ಕೂಲ್ ಅಷ್ಟೇ ನೋಡ್ತಾ ಇರ್ತೀವಿ, ಹೌದಲ್ವಾ? ನಾವು ಏನಾರು ಇದಕ್ಕೆ ಹೋದ್ರೆ, ಏನೋ ಶಿಕಾರಿಪುರಕ್ಕೆ ವಲಯ ಮಟ್ಟಕ್ಕೆ ಹೋದ್ರೆ ಯಾವ ಶಾಲೆಯಲ್ಲಿ ಬರ್ತಾರೆ, ಯಾವ ಬಿಡ್ತಾರೆ ಎಲ್ಲ ನೋಡ್ತಾರೆ. ಅದರಲ್ಲಿ ಗೆದ್ದಾದ್ಮೇಲೆ ಮತ್ತೆ ತಾಲೂಕು ಮಟ್ಟಕ್ಕೆ ಹೋಗ್ತಾರೆ. ಅವಾಗ ಏನಾಗುತ್ತೆ, ಹೊಸೂರು ವಲಯ, ಈಸೂರು ವಲಯ ಹಿಂಗೆಲ್ಲ ಬರ್ತಾ ಇರುತ್ತೆ. ಆ ವಲಯದ ಹಂಗೆ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಒಂದು ಕ್ರೀಡಾಕೂಟ ಇದು ಮಾಡಿದ್ರೆ ಸಮನ್ವಯತೆ ಬರ್ತಾ ಇರುತ್ತೆ, ಒಂದು ಪರಿಚಯ ಆಗ್ತಾ ಇರುತ್ತೆ, ಹೊಂದಾಣಿಕೆ ಮನೋಭಾವನೆ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಏನ್ ಮಾಡ್ತಾರೆ, ಅವಾಗಿನ ಯಾರು ಏಷ್ಯಾ ಖಂಡದ ಭಾಗವಹಿಸಿದ ಎಲ್ಲಾ ರಾಷ್ಟ್ರಗಳ ಕ್ರೀಡಾ ಪ್ರತಿನಿಧಿಗಳು ಚರ್ಚಿಸಿ, ಅಂದ್ರೆ ಒಲಿಂಪಿಕ್ ಕ್ರೀಡೆಗಳನ್ನ ಭಾಗವಹಿಸಲಿಕ್ಕೆ ನಮ್ಮ ರಾಷ್ಟ್ರದಿಂದ ಒಬ್ಬ ಅಧ್ಯಕ್ಷನಾಗ್ಲಿ ಸಮಿತಿ ಮೆಂಬರ್ಗಳನ್ನಾಗ್ಲಿ ಮಾಡಿರ್ತಾರೆ. ಆಗಿದ್ದ ಸಮಿತಿ ಮೆಂಬರ್ ಯಾರಪ್ಪ ಅಂತ ಹೇಳಿದ್ರೆ ನೋಡಿ, ಏಷ್ಯನ್ ಕ್ರೀಡೆ ನಡೆಸುವ ಸಲಹೆ ನೀಡಿದ್ದಾರೆ. ಈ ಸಲಹೆ ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್, ಅರ್ಥ ಆಯ್ತಾ? ಆಗಿನ ಏನ್ ಮಾಡ್ತಾರೆ, 1948 ಆಗಸ್ಟ್ 14ರಲ್ಲಿ ಲಂಡನ್ ಒಲಿಂಪಿಕ್ನಲ್ಲಿ ಏನಾಗುತ್ತೆ ಅಂದ್ರೆ, ಒಲಿಂಪಿಕ್ ಕಮಿಟಿಯ ಪ್ರತಿನಿಧಿಯಾಗಿ ಗುರುದತ್ ಸೋಂದಿ ಅಂತೇಳಿ, ಗುರುದತ್ ಸೋಂದಿ ಅಂದ್ರೆ ನಮ್ಮ ರಾಷ್ಟ್ರದ, ಈಗ ನಾವು ಮ್ಯಾನೇಜರ್ ಅಂತ ಕರ್ಕೊಂಡು ಹೋಗ್ತೀರಿ ನೋಡಿದ್ದೀರಲ್ವಾ? ಈಗ ನಾವು ಒಂದು ಸ್ಪೋರ್ಟ್ಸ್ ಅಥ್ಲೆಟಿಕ್ಸ್ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಲೇಡಿ ಟೀಚರ್ ಒಬ್ರು ಬರ್ತಾರೆ, ಜೆಂಟ್ಸ್ ಟೀಚರ್ ಒಬ್ರು ಬರ್ತಾರೆ. ಹಂಗೆ ಒಲಿಂಪಿಕ್ ಕ್ರೀಡೆಗೆ ಒಂದು ಭಾಗವಹಿಸ್ಲಿಕ್ಕೋಸ್ಕರ ನಮ್ಮ ದೇಶದಿಂದ ಪ್ರತಿನಿಧಿಯಾಗಿ ಏನಾಗಿರ್ತಾರೆ ನೋಡಿ, ಒಲಿಂಪಿಕ್ ಕಮಿಟಿಯ ಪ್ರತಿನಿಧಿಯಾಗಿ ಗುರುದತ್ ಸೋಂದಿ ಅವರು ಇರ್ತಾರೆ. ಇವರ ಒಂದು ಮಾರ್ಗದರ್ಶನದಲ್ಲಿ ಏನಾಗ್ತದೆ ಅಂದ್ರೆ ನೋಡಿ, ಏಷ್ಯಾ ಖಂಡದಿಂದ ಭಾಗವಹಿಸಿದ ಎಲ್ಲಾ ರಾಷ್ಟ್ರಗಳ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಏಷ್ಯಾ ರಾಷ್ಟ್ರಗಳ ನಡುವೆ ಪರಸ್ಪರ ಸಹಕಾರ ಮತ್ತು ಭಾವನೆಗಳನ್ನು ಬೆಳೆಸುವ ದೃಷ್ಟಿಯಿಂದ ಏಷ್ಯನ್ ಗೇಮ್ಸ್ ನಡೆಸಲು ಸಲಹೆ ನೀಡ್ತಾರೆ. ಈ ಸಲಹೆ ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್ ಅಂತ ಕೊಡ್ತಾರೆ. ಫಸ್ಟ್ ಅಥ್ಲೆಟಿಕ್ ಫೆಡರೇಷನ್ ಅಂತ ಹೇಳಿದ್ರೆ ಬರೀ ಮೇಲಾಟಗಳಿಗೆ ಮಾತ್ರ ಇರ್ತವೆ. ಏಷ್ಯನ್ ಗೇಮ್ಸ್ ಅಲ್ಲಿ ಏನಾಗುತ್ತೆ, ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್ ಅಂತ ಹೇಳಿದ್ರೆ ಅಥ್ಲೆಟಿಕ್ಸ್ ಅಂದ್ರೆ ಮೇಲಾಟಗಳು, ರನ್ನಿಂಗ್ ರೇಸು, ಜಂಪಿಂಗು, ಥ್ರೋಯಿಂಗ್ ಈ ತರ ಇರುತ್ತೆ. ಗೇಮ್ಸ್ಗೆ ಅವಕಾಶ ಇರಲ್ಲ. ಅದಕ್ಕೋಸ್ಕರ ಮತ್ತೆ ಗೇಮ್ಸ್ಗಳು ಕೂಡ ಸೇರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಏನ್ ಮಾಡ್ತಾರೆ, ಅವ್ರನ್ನ ಅನುಮತಿ ತಗೊಳ್ತಾರೆ. 1949ರಲ್ಲಿ ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್ ತನ್ನ ಹೆಸರನ್ನು ಬದಲಾಯಿಸಿ ಏಷ್ಯನ್ ಗೇಮ್ಸ್ ಫೆಡರೇಷನ್ ಆಗಿ ಬದಲಾಯಿಸ್ತಾ ಇರ್ತಾರೆ. ಫಸ್ಟ್ ಅಥ್ಲೆಟಿಕ್ ಫೆಡರೇಷನ್ ಇದ್ದಿದ್ದೇನಾಗುತ್ತೆ, ಏಷ್ಯನ್ ಗೇಮ್ ಫೆಡರೇಷನ್ ಆಗಿ ಮಾರ್ಪಾಡಾಗ್ತೈತೆ. ಈ ಸಂಸ್ಥೆ ಒಂದು ಸ್ವತಂತ್ರ ಸಂಸ್ಥೆಯಾಗಿದ್ದು ಏಷ್ಯನ್ ಗೇಮ್ಸ್ನ ಎಲ್ಲಾ ಜವಾಬ್ದಾರಿಯನ್ನು ನಡೀತದೆ. ಅಂದ್ರೆ ಒಂದು ಕ್ರೀಡಾಕೂಟದ ಜವಾಬ್ದಾರಿಯನ್ನು ಏಷ್ಯನ್ ಗೇಮ್ ಫೆಡರೇಷನ್ ಇರುತ್ತಲ್ಲ, ಅದು ನಿರ್ವಹಿಸ್ತಾ ಇರ್ತದೆ.
ಈ ಸಮಿತಿಯು ಸಭೆ ಸೇರಿ ಮೊಟ್ಟ ಮೊದಲಿಗೆ ಏಷ್ಯನ್ ಕ್ರೀಡಾಕೂಟವನ್ನು 1951ರಲ್ಲಿ ಭಾರತದ ರಾಜಧಾನಿಯಾದ ದೆಹಲಿಯಲ್ಲಿ ನಡೆಸಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆಗಿನ ಪ್ರಧಾನಮಂತ್ರಿ ಆಗಿದ್ದಾರೆ ಯಾರು? ಫಸ್ಟ್ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಸಮ್ಮುಖದಲ್ಲಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾರೆ. ಈ ಕ್ರೀಡಾಕೂಟವು ಯಶಸ್ವಿಯಾಗಿ ಪ್ರಾರಂಭವಾಗಿ ಅಂದಿನಿಂದ ಪ್ರತಿ 4 ವರ್ಷಕ್ಕೊಮ್ಮೆ ಸದಸ್ಯತ್ವ ಹೊಂದಿರುವ ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಇದು ಮಾಡ್ತಾರೆ. ಅಂದರೆ ಬೇರೆ ಬೇರೆ ಏಷ್ಯಾ ಖಂಡದಲ್ಲಿದ್ದ ರಾಷ್ಟ್ರಗಳಲ್ಲಿ ಸದಸ್ಯತೆ, ಈಗ ನಾವು ಶಾಲೆಯಿಂದ ನೋಂದಣಿ ಮಾಡಿಸ್ತಾ ಇರ್ತೀವಲ್ಲ, ಹಂಗೆ ನೋಂದಣಿ ಮಾಡಿದಂಥ ರಾಷ್ಟ್ರಗಳು ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ಇದೆ. ಇದು ಕೂಡ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳು ಅಲ್ಲಿ ಉತ್ತಮ ಪ್ರದರ್ಶನ ಮಾಡಿದಂಥ ಕ್ರೀಡಾಪಟುಗಳನ್ನ ನಾವು ಮಾಡ್ತೀವಿ, ಒಲಿಂಪಿಕ್ ಕ್ರೀಡಾಕೂಟಕ್ಕೆ ಕರ್ಕೊಂಡು ಹೋಗ್ತಾ ಇರ್ತೀವಿ. ಇದು ಇಷ್ಟು ಏಷ್ಯನ್ ಕ್ರೀಡಾಕೂಟದ ಒಂದು ಮಾಹಿತಿ, ಅರ್ಥ ಆಯ್ತಾ? ಇದರಲ್ಲೂ ಅಷ್ಟೇ, ಏಷ್ಯನ್ ಈಗ ಮೊನ್ನೆ ನೆಕ್ಸ್ಟ್ 26ಕ್ಕೆ ಏಷ್ಯನ್ ಕ್ರೀಡಾಕೂಟ ಐತೆ. ಯಾವ ರಾಷ್ಟ್ರದಲ್ಲಿ ನಡೀತು? ಹಿಂದೆ ಚೀನಾದಲ್ಲಿ ನಡೆದಿತ್ತು. ಚೀನಾದಲ್ಲಿ ನಡೆದಂಥ 2022ರಲ್ಲಿ ಚೀನಾದಲ್ಲಿ ನಡೆದಿತ್ತು. ಈಗ ನೆಕ್ಸ್ಟ್ 26ಕ್ಕೆ ಎಲ್ಲಿ ನಡೆಯುತ್ತೆ, ಹೇಗೆ ಭಾಗವಹಿಸ್ಬೇಕು, ಅದನ್ನು ಒಂದು ನಾನು ಹೇಳಿದ ಪ್ರಾಜೆಕ್ಟ್ ಕೊಟ್ಟಿದ್ದೀನಲ್ಲ, ಆ ಪ್ರಾಜೆಕ್ಟಲ್ಲಿ ನೀವು ನೀಟಾಗಿ ಬರ್ಕೊಬರ್ರಿ. ಒಂದು 5-6 ಪೇಜಾದ್ರು ಬರ್ಕೋಬೇಕು. ಒಲಿಂಪಿಕ್ ಧ್ವಜದ ಬಗ್ಗೆ ಇರುತ್ತೆ, ಆಯಿತಾ? ಇದೆಲ್ಲ ಇರುತ್ತೆ. ಓಕೆ, ಇದರಲ್ಲಿ ಅಭ್ಯಾಸದಲ್ಲಿರೋ ಪ್ರಶ್ನೆಗಳನ್ನ ಚರ್ಚಿಸೋಣ, ಅರ್ಥ ಆಯ್ತಾ? ಸರಿ, ಆಮೇಲೆ ಮಾಡೋಣ. ನೋಡಲ್ಲಿ, ಪ್ರಾಚೀನ ಒಲಿಂಪಿಕ್ ಕ್ರೀಡೆ ಎಲ್ಲಿ ಪ್ರಾರಂಭವಾಯಿತು?
ಗ್ರೀಕ್ ದೇಶದಲ್ಲಿ.
ಗ್ರೀಕ್ ದೇಶದಲ್ಲಿ. ಫಸ್ಟು ನೋಡಿ, ಒಲಿಂಪಿಕ್ ಕ್ರೀಡೆ ನಡೆದಿದ್ದೇ ಅಲ್ಲಿ, ಅರ್ಥ ಆಯ್ತಾ? ಅಥೆನ್ಸ್ ಅನ್ನೋ ನಗರದಲ್ಲಿ, ಅರ್ಥ ಆಯ್ತಾ, ಪ್ರಾರಂಭವಾಯಿತು. ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟದ ಜನಕ ಯಾರು?
Pierre de Coubertin.
Okay, Pierre de Coubertin, ಅರ್ಥ ಆಯ್ತಾ? ಆಧುನಿಕ ಒಲಿಂಪಿಕ್ ಕ್ರೀಡೆ ಮೊಟ್ಟ ಮೊದಲು ಯಾವ ದೇಶದಲ್ಲಿ ಪ್ರಾರಂಭವಾಯಿತು?
Greek.
ಹ?
Greek.
Greek ದೇಶದಲ್ಲಿ ಪ್ರಾರಂಭ ಆಯಿತು ಆಧುನಿಕ ಒಲಿಂಪಿಕ್. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಕೇಂದ್ರ ಕಚೇರಿ ಎಲ್ಲಿದೆ?
Switzerland.
Lausanne, Lausanne.
Lausanne.
Lausanne. Okay, Olympic ಧ್ಯೇಯವಾಕ್ಯ ಯಾವ್ಯಾವು?
Citius, Fortius, Altius.
Okay, Citius, Fortius, Altius. Citius ಅಂದ್ರೆ ವೇಗ.
ಇನ್ನು ವೇಗ.
ಓಕೆ, ಫೋರ್ಟಿಯಸ್ ಅಂದ್ರೆ ಎತ್ತರ.
ಇನ್ನು ಎತ್ತರ.
ಆಲ್ಟಿಯಸ್ ಅಂದ್ರೆ
ಇನ್ನು ಶಕ್ತಿ.
ಓಕೆ, ಒಲಿಂಪಿಕ್ ಧ್ವಜದಲ್ಲಿರುವ ವಿವಿಧ ವರ್ಣಗಳ ವರ್ತುಲಗಳ ಬಣ್ಣ ಯಾವ್ಯಾವು?
ನೀಲಿ, ಹಳದಿ, ಹಸಿರು, ಕೆಂಪು.
ಓಕೆ, ನೀವು ಅದಕ್ಕೆ ಬರೆದ್ಬಿಟ್ಟು ಯಾವ್ಯಾವ ಬಣ್ಣ ಯಾವ ಖಂಡಕ್ಕೆ ಪ್ರತಿನಿಧಿಸುತ್ತಿವೆ ಅಂತೇಳಿ ಬರ್ಕೊಬನ್ನಿ. ಅರ್ಥ ಆಯ್ತಾ? ಓಕೆ, ಮೊಟ್ಟ ಮೊದಲ ಒಲಿಂಪಿಕ್ ಜ್ಯೋತಿಯನ್ನು ಯಾವ ಕ್ರೀಡಾಕೂಟದಲ್ಲಿ ಜಾರಿಗೆ ತರಲಾಯಿತು?
ಜರ್ಮನಿಯ ಬರ್ಲಿನ್ ಒಲಿಂಪಿಕ್.
ಓಕೆ, ಜರ್ಮನಿಯ ಬರ್ಲಿನ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಜ್ಯೋತಿಯನ್ನ ಇಂಪ್ಲಿಮೆಂಟ್ ಮಾಡ್ತಾರೆ.
ಬರ್ಲಿನ್.
ಓಕೆ, ಮೊಟ್ಟ ಮೊದಲ ಏಷ್ಯನ್ ಗೇಮ್ಸ್ ಅನ್ನು ಯಾವ ರಾಷ್ಟ್ರದಲ್ಲಿ ಆಯೋಜಿಸಲಾಯಿತು?
ಭಾರತ ದೇಶದ
ಓಕೆ, ಭಾರತ ದೇಶದ ದೆಹಲಿ.
ದೆಹಲಿಯಲ್ಲಿ.
ಏಷ್ಯನ್ ಗೇಮ್ಸ್ನ ಜವಾಬ್ದಾರಿ ನಿರ್ವಹಿಸುವ ಸಂಸ್ಥೆ ಯಾವುದು?
Asian Athletic Federation.
Okay, ಅದೇನಾಗುತ್ತೆ, ಅಥ್ಲೆಟಿಕ್ ಫೆಡರೇಷನ್ ಆಗಿದ್ದು ಏಷ್ಯನ್ ಗೇಮ್ಸ್ ಆಗಿ ಮಾರ್ಪಾಡಾಗ್ತಾ ಇರ್ತದೆ. ಓಕೆ, ನೋಡಿ, ಒಲಿಂಪಿಕ್ ಧ್ಯೇಯವಾಕ್ಯದ ಅರ್ಥವನ್ನು ವಿವರಿಸಿ.
ಒಲಿಂಪಿಕ್ ಮುಖ್ಯ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಲುಜಾನ್ನಲ್ಲಿದೆ.
ಓಕೆ, ಧ್ಯೇಯ ವಾಕ್ಯ ಅಷ್ಟನ್ನೇ ವಿವರಿಸಬೇಕು. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಒಲಿಂಪಿಕ್ ಧ್ವಜವನ್ನು ವರ್ಣಿಸಿರಿ.
1912ರಲ್ಲಿ ಕೊಬರ್ಟಿನ್ ರವರು ವಿನ್ಯಾಸಗೊಳಿಸಿದರು. ಮೊದಲ ಬಾರಿಗೆ 1920ರಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಹಾರಿಸಲಾಯಿತು. ಒಲಿಂಪಿಕ್ ಧ್ವಜವು ಹೆಣೆದುಕೊಂಡಿರುವ ವರ್ತುಲ ಹೊಂದಿದೆ. ಐದು ವಿಧದ ಬಣ್ಣಗಳು ಒಲಿಂಪಿಕ್ನಲ್ಲಿ ಇರುತ್ತವೆ. ಅವುಗಳೆಂದರೆ ನೀಲಿ, ಕೆಂಪು, ಕಪ್ಪು, ಹಳದಿ, ಹಸಿರು.
ಹಸಿರು. ಓಕೆ ಓಕೆ, ಅವು ಪ್ರತಿಯೊಂದು ಖಂಡಗಳನ್ನು ಕೂಡ ಸೂಚಿಸ್ತಾ ಇರ್ತವೆ. ಅದನ್ನು ಬರ್ಕೊಬರ್ರಿ ನಾಳೆ. ಒಲಿಂಪಿಕ್ ಪ್ರಾರಂಭವಾದ ಬಗ್ಗೆ ತಿಳಿಸಿ.
1936ರಲ್ಲಿ ಜರ್ಮನಿಯ ಬರ್ಲಿನ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಜಾರಿಗೆ ತರಲಾಯಿತು. ಜ್ಯೋತಿಯನ್ನು ಬೆಳಗುವ ಪದ್ಧತಿ ಜಾರಿಗೆ ತರಲಾಯಿತು. ಜ್ಯೋತಿ ಹಾರದಂತೆ ನೋಡಿಕೊಳ್ಳಲಾಗಿತ್ತು.
ಅಲ್ಲ, ಒಲಿಂಪಿಕ್ ಪ್ರಾರಂಭವಾದ ಬಗ್ಗೆ ಯಾವಾಗ ಹಿಂಗೆ ಸ್ಟಾರ್ಟ್ ಆಯ್ತು ಅಂತ ಆಧುನಿಕ. ಓಕೆ, ನೆಕ್ಸ್ಟ್ ಏಷ್ಯನ್ ಗೇಮ್ಸ್ ಪ್ರಾರಂಭವಾದ ಏಷ್ಯನ್ ಗೇಮ್ಸ್ ಇದೆಯಲ್ಲ ಅಷ್ಟು ನೋಡಿ, ಚಟುವಟಿಕೆ ಕೊಟ್ಟಿದ್ದಾರೆ ನೋಡಿ.
ಜ್ಯೋತಿ ಹೇಳಿದ್ನು.
ಐ ನೋಡಲೆ, ಇಲ್ಲಿಯವರೆಗಿನ ಆಧುನಿಕ ಬೇಸಿಗೆ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ನಡೆಸಲ್ಪಟ್ಟ ನಗರಗಳನ್ನು ಪಟ್ಟಿ ಮಾಡಿ. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ನಾಳೆ ಬರ್ಕೋಬರಿ. ಈ ಪ್ರಾಜೆಕ್ಟ್ ವರ್ಕ್ ಕೊಡ್ತೀರಲ್ಲ, ಅದಕ್ಕೆ ನೋಡೋದು ಯಾರ್ಯಾರು ಎಷ್ಟು ಚೆನ್ನಾಗಿ ಬರ್ಕೊ ಬರ್ತೀರಿ ನೋಡೋಣ. ಓಕೆ, ಬುಕ್ಕಲ್ಲಿರೋದೇ ಬರಬಾರ್ದು. ಅರ್ಥ ಆಯ್ತಾ? ಜ್ಯೋತಿನ ಹೇಗೆ ತಯಾರು ಮಾಡ್ತಾರೆ, ಹೆಂಗೆ ಆಚರಿಸ್ತಾರೆ ಅಂತೇಳಿ ಗೂಗಲ್ ನೋಡಿದ್ರೆ ಬಂದ್ಬಿಡುತ್ತೆ, ಅದರೇ ಇರುತ್ತೆ. ಹಾಂ, ಓಕೆ, ಇಷ್ಟು ಆಧುನಿಕ ಒಲಿಂಪಿಕ್ ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಬರುವಂಥ ಪಾಠಗಳು. ಅರ್ಥ ಆಯ್ತಾ? ಓಕೆ.